ಬಿ ಜೆ ಪಿಯವರೇನು ಟಾಂಟ್ ಹೊಡಿತಿರ್ತಾರಲ್ಲ, ಹೊಡಿತಾ ಇದ್ದಾರಲ್ಲ ಈ ಪ್ರಕರಣದಲ್ಲಿ ಕಾಂಗ್ರೆಸ್ನವ್ರ ಮೇಲೆ, ಎಲ್ಲಿಗೆ ಹೋಗ್ತಾ ಇತ್ತು ಸ್ವಾಮಿ ಬಂಗಾರ? ಚಾಮರಾಜಪೇಟೆಗೆ ಹೋಗ್ತಿತ್ತ, ಸದಾಶಿವನಗರಕ್ಕೆ ಹೋಗ್ತಿತ್ತ ಅಂತ ಚರ್ಚೆ ಆಗ್ತಾ ಇರೋದು. ಯಾರೋ ಒಬ್ಬರು ಸಚಿವರು ಇದರಲ್ಲಿ ಇನ್ವಾಲ್ವ್ ಇದ್ದಾರೆ, ಕಾಂಗ್ರೆಸ್ ನಾಯಕರಿದ್ದಾರೆ, ಚರ್ಚೆ ಆಗ್ತಾ ಇದೆ. ಇದು ಮದುವೆ ಫೋಟೋ ಒಂದು ಬಂತಪ್ಪ, ರನ್ಯಾರಾವ್ ಪಕ್ಕದಲ್ಲಿ ಸ್ವತಃ ಮುಖ್ಯಮಂತ್ರಿಗಳು ನಿಂತ್ಕೊಂಡಿದ್ದಾರೆ, ಅವ್ರ ಪಕ್ಕದಲ್ಲಿ ಸ್ವತಃ ಹೋಮ್ ಮಿನಿಸ್ಟರ್ ಇದ್ದಾರೆ, ಬೇರೆ ಬೇರೆ ನಾಯಕರುಗಳಿದ್ದಾರೆ. ಇದರ ಆಧಾರದ ಮೇಲೆ ಯಾರ್ದು ಸರಿ ಯಾರು ತಪ್ಪು ಅಂತ ನಿರ್ಧಾರ ಮಾಡೋಕ್ಕಾಗತ್ತಾ? ಆಗೋದಿಲ್ಲ. ಮದುವೆ ಕಾರ್ಡ್ ಬಂದಿರ್ತಾವ್ರಿ. ಈಗ ಒಬ್ಬ ಡಿ ಜಿ ಪಿ ಮಗಳದು ಮದುವೆಯಂತೆ ಕಾರ್ಡ್ ಬಂದಿದೆ. ಅದು ಏನು ಮುಖ್ಯಮಂತ್ರಿಗಳ ಮನೆಯಿಂದ ವಾಕೆಬಲ್ ಡಿಸ್ಟೆನ್ಸ್ ಅನ್ಬೋದು, ತಾಜ್ ವೆಸ್ಟ್ ಎಂಡಲ್ಲಿ ಆಗಿದೆ ಇದು. ಹಿಂದೆ ನೀವು ಬೊಮ್ಮಾಯಿಯವರ ಮನೆಯಿಂದ ಕಾಂಪೌಂಡ್ ಹಾರಿದ್ರೆ ಆ ಕಡೆ ಅಂಥ ಹೋಟ್ಲಲ್ಲಿದೆ, ಒಂದು ರೌಂಡ್ ಹೋಗಿ ಬಂದಿರಬಹುದು. ಬಟ್ ಇದರ ಆಧಾರದ ಮೇಲೆ ಫೈನಲ್ ಏನು ಡಿಸಿಷನ್ನಿಗೆ ಬರೋದಕ್ಕಾಗೋದಿಲ್ಲ. ಆದರೂ ಕಾಂಗ್ರೆಸ್ ಹೈಕಮಾಂಡಿಗೆ ಅದೇನಾಯಿತು, ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಈ ವಿಷಯ ಚರ್ಚೆ ಆಗುತ್ತೆ ಚರ್ಚೆ ಆಗುತ್ತೆ ಅಂತ ಬಹಳ ಸುದ್ದಿ ಆಗ್ಬಿಡ್ತು. ಹ್ಞೂ ಅಂದರೆ ಇಲ್ಲಿ ತನಕ ಚರ್ಚೆ ಆಗಿಲ್ಲ, ಅದರ ಅರ್ಥ ಆಗೋದಿಲ್ಲ ಅಂತಲ್ಲ. ಅಕಸ್ಮಾತ್ ಯಾವುದಾದ್ರೂ ಪಕ್ಷದ ಒಬ್ಬ ಸಂಸದರು ಪ್ರಶ್ನೆ ಕೇಳಿದ್ರು ಅಂತ ಇಟ್ಕೊಳ್ಳಿ, ಏನಾಗಿದೆ ರನ್ಯಾರಾವ್ ಪ್ರಕರಣದಲ್ಲಿ ಸದನಕ್ಕೆ ಮಾಹಿತಿ ಕೊಡಬೇಕು ಅಂತ ಕೇಳಿದರು ಅಂದ್ಕೊಳ್ಳಿ. ಮಾಹಿತಿ ಕೊಡೋದಕ್ಕೆ ಸ್ವತಃ ಹೋಮ್ ಮಿನಿಸ್ಟ್ರು ಅಥವಾ ಫೈನಾನ್ಸ್ ಮಿನಿಸ್ಟ್ರು ಎದ್ದು ನಿಂತ್ಕೋತಾರೆ, ಹಿಂಗೆ ಹಿಂಗಾಗಿದೆ, ಇಲ್ಲಿವರೆಗಿನ ತನಿಖೆಯಲ್ಲಿ ಈ ಅಂಶ ಬೆಳಕಿಗೆ ಬಂದಿದೆ ಅಂತ ಹೇಳಿಬಿಟ್ರೆ, ಯಾರ್ದೋ ಒಂದು ಪಾತ್ರದ ವಿಷಯ ಹೇಳಿಬಿಟ್ರೆ ದೊಡ್ಡ ಮುಜುಗರ ಆಗ್ಬಿಡುತ್ತೆ. ಹೀಗೆ ಹೇಳ್ತಾರೆ ಅಂತಲ್ಲ. ಈಗ ಉದಾಹರಣೆಗೆ ಈಗಲ್ಟನ್ ರೆಸಾರ್ಟ್ನಲ್ಲಿ ಗುಜರಾತ್ನಿಂದ ಶಾಸಕರುಗಳು ಬಂದಿದ್ರಲ್ಲ, ಡಿ ಕೆ ಶಿವಕುಮಾರ್ ಪ್ರೊಟೆಕ್ಟ್ ಮಾಡಿ ಇಟ್ಕೊಂಡಿದ್ರಲ್ಲ, ಅವಾಗ ಡಿ ಕೆ ಶಿವಕುಮಾರ್ ಮೇಲೆ I T raid ಆಯಿತು. ಸದನ ನಡೀತಾ ಇತ್ತು ಅವಾಗ, ಸದನದಲ್ಲಿ ಆ ಪ್ರಶ್ನೆ ಎತ್ತು. ಆವಾಗ ಅರುಣ್ ಜೇಟ್ಲಿ ಅವರು ಎದ್ದು ನಿಂತು ಹೇಳ್ಬಿಟ್ರು, ಹೌದು ರೇಡ್ ಆಗಿದ್ದು ನಿಜ, ಡಿ ಕೆ ಶಿವಕುಮಾರ್ ಅವರು ಒಂದು ಪ ಹಾಳೆ ಹರಿದು ಬಾಯಲ್ಲಿ, ಅಂದರೆ ಹಾಳೆ ಹರಿದು ಸಾಕ್ಷ್ಯನಾಶ ಮಾಡೋ ಪ್ರಯತ್ನ ಮಾಡಿದ್ರು ಅಂತ ದೊಡ್ಡ ಕೋಲಾಹಲ ಆಗ್ಬಿಡ್ತು. ಅಂಥದ್ದೇನಾದರೂ ಸರ್ಪ್ರೈಸ್ ಆಗಿ ಲೋಕಸಭೆಯಲ್ಲೋ ರಾಜ್ಯಸಭೆಯಲ್ಲೋ ಬಂದು ಬಿಟ್ರೆ ಅನ್ನೋ ಟೆನ್ಷನ್ ಕಾಂಗ್ರೆಸ್ನವ್ರಿಗಿದೆ. ಅವ್ರು ಮಾಹಿತಿ ಕೇಳಿದ್ದಾರೆ, ಇದು ಏನಿದು ಕಥೆ ಅಂತ. ಬಟ್ ರಾಜ್ಯ ಕಾಂಗ್ರೆಸ್ನಿಂದ ಸ್ಪಷ್ಟವಾಗಿ ಮಾಹಿತಿ ಹೋಗಿದೆ, ಇದನ್ನೆಲ್ಲ ಸುಮ್ಮನೆ ಬಿ ಜೆ ಪಿಯವರು ಮಾಡ್ತಿದ್ದಾರೆ, ಯಾರ್ದಂದ್ರೆ ಏನೂ ಯಾರಂದ್ರೆ ಯಾವುದೇ ಪಾತ್ರ ಇಲ್ಲ. ಬಜೆಟ್ನ ವಿಷಯದಲ್ಲಿ ಪಾಸಿಟಿವ್ ಚರ್ಚೆ ಆಗೋದನ್ನು ತಪ್ಪಿಸಬೇಕು ಮತ್ತು ಡೈವರ್ಟ್ ಮಾಡಬೇಕು ಅನ್ನುವ ಕಾರಣಕ್ಕೆ ವಿನಾಕಾರಣ ರನ್ಯಾರಾವ್ ಪ್ರಕರಣದಲ್ಲಿ ಕಾಂಗ್ರೆಸ್ನವರ ಹೆಸರನ್ನು ಬಿ ಜೆ ಪಿಯವರು ಥಳಕ್ ಹಾಕ್ತಾ ಇದ್ದಾರೆ. ನಮ್ಮದು ಯಾರ್ದು ಏನೂ ಇಲ್ಲ, ಟೆನ್ಷನ್ ಮಾಡ್ಕೋಬೇಡಿ ಅಂತ ರಾಜ್ಯ ಕಾಂಗ್ರೆಸ್ನವರು ನ್ಯಾಷನಲ್ ಕಾಂಗ್ರೆಸ್ಸಿಗೆ ಹೇಳಿದಾರಂತೆ. ಈ ಮಧ್ಯದಲ್ಲಿ ಸೆಟಲ್ಮೆಂಟ್ ಆಗಿದೆ ಸೆಟಲ್ಮೆಂಟ್ ಆಗಿದೆ ಅಂತ ಮುನಿರತ್ನ ಅವರು ಹೇಳ್ತಾ ಇದ್ದಾರೆ, ಬಿ ಜೆ ಪಿ ಶಾಸಕರು. ಕೇಳಿಸ್ಕೊಳ್ಳಿ.
ಪ್ರಕರಣದಲ್ಲಿ ಈಗಾಗಲೇ ಮುಖ್ಯಮಂತ್ರಿ ಆಕಾಂಕ್ಷಿಗಳಾಗಿದ್ದರು. ಈಗಾಗಲೇ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆಯಲ್ಲಿ ಯೋಗೇಶ್ವರದು ಸೆಟ್ಲ್ಮೆಂಟ್ ಆಯಿತು, ಅದೇ ರೀತಿ ನಂದು ಸೆಟ್ಲ್ಮೆಂಟ್ ಆಯಿತು. ಈಗ ಮೋಸ್ಟ್ಲಿ ಇನ್ಯಾರ್ದು ಸೆಟ್ಲ್ಮೆಂಟ್ ಆಗೈತೆ ಅಂತ ನಾನು ಕೇಳ್ಪಡ್ತಾ ಇದ್ದೀನಿ. ಅದು ಯಾವ ರೀತಿ ಸೆಟ್ಲ್ಮೆಂಟ್ ಮಾಡಿದಾರೆ ಗೊತ್ತಿಲ್ಲ, ಮುಂದಿನ ದಿನಗಳಲ್ಲಿ ಕಾಯ್ದು ನೋಡೋಣ. ಯಾರು ಅಡ್ಡ ಬಂದರೆ ಅವ್ರಿಗೆ ಸೆಟ್ಲ್ಮೆಂಟ್ ಮಾಡ್ತಾರೆ. ಈಗ ನಂದು ಸೆಟ್ಲ್ಮೆಂಟ್ ಆಗಿದೆಯಾ? ಯೋಗೇಶ್ವರ್ ಸೆಟ್ಲ್ಮೆಂಟ್ ಆಯಿತಾ? ರೇವಣ್ಣನ ಸೆಟ್ಲ್ಮೆಂಟ್ ಆಯಿತಾ? ರೇವಣ್ಣನ ಸೆಟ್ಲ್ಮೆಂಟ್ ಆಯಿತಾ? ರಮೇಶ್ ಜಾರಕಿಹೊಳಿ ಸೆಟ್ಲ್ಮೆಂಟ್ ಆಯಿತಾ? ಈಗ ಯಾರಿದ್ದಾರೆ ಇವಾಗ ಮೋಸ್ಟ್ಲಿ ಅವ್ರದ್ದೇನೋ ಸೆಟ್ಲ್ಮೆಂಟ್ಗೆ ಆಗಿರ್ಬೇಕಿದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.